Jamkhandi ತಾಲೂಕಿನ ಹೊನ್ನೂರು ವಲಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಂಜೂರಾತಿಯಾದ ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹೊನ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಣ್ಣಪ್ಪ ಜಂಗವಾಡ್ ಅವರು ವಹಿಸಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಮಾನ್ಯ ಜಿಲ್ಲಾ ನಿರ್ದೇಶಕರಾದ ಚನ್ನಕೇಶವ ಮಾತನಾಡಿ ಯೋಜನೆಯ ಸವಿಸ್ತಾರ ಮಾಹಿತಿಯನ್ನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಉಪಾಧ್ಯಕ್ಷರು ರೇಖಾ ಕಾಂಬ್ಳೆ, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಪ್ರಕಾಶ ಹಳೆಮನಿ, ತಾಲೂಕಿನ ಯೋಜನಾಧಿಕಾರಿಗಳಾದ ನಿಂಗಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾನಂದ ಕೋಳಿ, ಜ್ಯೋತಿ ದೇಶಟ್ಟಿ. ಇನ್ನು ಇದೇ ಸಂದರ್ಭದಲ್ಲಿ ವಲಯದ ಮೇಲ್ವಿಚಾರಕರಾದ ರೇಖಾ ಎಲ್, ಸೇವಾ ಪ್ರತಿನಿಧಿಗಳಾದ ಜ್ಯೋತಿ ಶಾಹೀನ್ ಮತ್ತು ಶ್ರೀದೇವಿ ಒಕ್ಕೂಟದ ಅಧ್ಯಕ್ಷರು ಶೋಭಾ ಜಯಶ್ರೀ ಸಭೆಯಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಆಶೀರ್ವಾದವನ್ನು ಬೇಡ್ತಾ, ಈ ಊರಿನ ಈ ಸಾನ್ನಿಧ್ಯದ ಎಲ್ಲ ದೇವರಿಗೆ ಇರಬಾಗುತ್ತಾ, ಇವತ್ತೇನು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ jamkhandi ತಾಲೂಕಿನಲ್ಲಿ ಹುನ್ನೂರು ವಲಯದ ಸುಜ್ಞಾನನಿಧಿ ಶಿಷ್ಯವೇತನದ ಮಂಜೂರಾತಿ ಪತ್ರದ ವಿತರಣಾ ಸಮಾರಂಭದಲ್ಲಿರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ನಗರಸಭೆ ಉಪಾಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ತಾಲೂಕಿನ ಯೋಜನಾಧಿಕಾರಿಗಳೇ, ವಲಯದ ಮೇಲ್ವಿಚಾರಕರೇ, ಎಲ್ಲ ನಮ್ಮ ಕಾರ್ಯಕರ್ತರ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಅವರ ಪೋಷಕರೇ, ಬಹುಶಃ ಎಲ್ಲರ ಹತ್ರ ಮೊದಲನೇದಾಗಿ ಏನಂತ ಹೇಳುವಾಗ ನಾನು ತಡಾಗಿ ಬಂದದ್ದಕ್ಕೆ ಕ್ಷಮೆ ಕೇಳ್ತೇನೆ. ಬೇರೆ ಏನೋ ಒಂದು ಕೆಲಸದ ಒತ್ತಡ ಇತ್ತು, ಆ, ಅದನ್ನು ಕಂಟಿನ್ಯೂ ಮಾಡ್ತಾ ಮುಗಿಸಿಯೇ ಬರ್ಬೇಕಾಯ್ತು. ಪ್ರಪ್ರಥಮದಲ್ಲಿ ನಾನು ಸುಜ್ಞಾನಿಧಿ ಶಿಷ್ಯವೇತನಕ್ಕೆ ಆಯ್ಕೆಯಾದ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಇದೊಂದು ಮಹತ್ತರವಾದ ಒಂದು ಕಾರ್ಯಕ್ರಮ. ಯಾಕೆ ಅಂತ ಕೇಳಿದ್ರೆ, ಧರ್ಮಸ್ಥಳ ನಡೆಯುವಂಥದ್ದು ಅದರ ಚತುರ್ದಾನಗಳಿಂದ: ಅನ್ನದಾನ, ಔಷಧದಾನ, ಅಕ್ಷರದಾನ, ಅಭಯದಾನ. ಇದು ಒಂದು ವರ್ಷ ಎರಡು ವರ್ಷದಿಂದ ಆದದ್ದಲ್ಲ, ಸುಮಾರು ಎಂಟು ಶತಮಾನಗಳಿಂದ ಈ ಒಂದು ಧಾರ್ಮಿಕ ಪರಂಪರೆ ಇಲ್ಲಿಯೂ ಬರ್ತಾ ಇದೆ. ಅಲ್ಲಿ ಕ್ಷೇತ್ರದಲ್ಲಿ ನಿರಂತರವಾಗಿ ಅನ್ನದಾನ ನಡೀತಾ ಇದೆ. ಇದು ಅನ್ನದಾನಕ್ಕೆ ಹೆಸರುವಾಸಿಯಾದ ಕ್ಷೇತ್ರ. ಎರಡು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಪೂಜ್ಯರು ಮಾಡ್ತಾರೆ. ಅಕ್ಷರದಾನ ಅಂತ ಹೇಳುವಾಗ ಹಿಂದಿನ ಕಾಲದಲ್ಲಿ ಗುರುಕುಲ ಆಗಿರ್ಬೋದು ಅಥವಾ ದೇವಸ್ಥಾನದಲ್ಲಿ ಬರೆಯುವ ಪದ್ಧತಿ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಕಾಲೇಜುಗಳಾಗಿರ್ಬೋದು, ಬಹಳ ದೊಡ್ಡ ಮಟ್ಟದಲ್ಲಿ ಅಕ್ಷರ ದಾನಕ್ಕೆ ಪೂಜ್ಯರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗಿನ ಕಾಲ ಆಗಿರುವಾಗ ನೋಡುವಾಗ ಶಾಲೆಗಳಿಗೆ ಟೀಚರ್ ಒದಗಿಸುವುದು, ಸರ್ಕಾರಿ ಶಾಲೆಗಳೇ ಅದು ಕೂಡ ಬೆಂಚ್ ಡೆಸ್ಕ್ಗಳನ್ನು ಕೊಡುವಂತಹದ್ದಾಗಿರ್ಬೋದು, ಶಾಲಾ ಕಟ್ಟಡಗಳಿಗೆ ನೆರವು, ಮೂಲಭೂತ ಸೌಕರ್ಯಗಳ ನೆರವು, ಬಹಳ ದೊಡ್ಡ ಮಟ್ಟದ ವಿದ್ಯಾರ್ಥಿಗಳಿಗೆ ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ ಒಂಬೈನೂರ ನಲವತ್ತ ಎಂಟು ಜನರಿಗೆ ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾಗಿದೆ.
ಅಕ್ಷರದಾನದಲ್ಲಿ ಧರ್ಮಸ್ಥಳ ಆ ರೀತಿ ಕೆಲಸಗಳನ್ನು ಮಾಡ್ತದೆ. ಔಷಧ ದಾನದಲ್ಲಿ ಕೇಳುವಾಗ ಆಸ್ಪತ್ರೆ ಆಗಿರ್ಬೋದು, ಧರ್ಮಸ್ಥಳದಿಂದ ಆರೋಗ್ಯಕ್ಕೆ ಕೊಡುವಂತ ನೆರವುಗಳಾಗಿರ್ಬೋದು, ಹುಷಾರಿಲ್ಲದವರಿಗೆ ಕೊಡುವ ನೆರವುಗಳಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಔಷಧ ದಾನದಿಂದ ನಡೀತದೆ. ಅಭಯದಾನ ಅಂತ ಹೇಳುವಾಗ ನೀವು ಧರ್ಮಸ್ಥಳಕ್ಕೆ ಹೋದವರಿಗೆ ಗೊತ್ತಿರ್ಬೋದು, ಸೋಮವಾರ ದಿನ ಅಲ್ಲಿ ಪಟ್ಟದ ಇಲ್ಲಿ ಇರ್ತಾರೆ, ಅಲ್ಲಿ ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಅಭಯ ಕೊಡ್ತಾರೆ. ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಭಯದಾನದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮ. ಈ ನಾಲ್ಕು ಚತುರ್ದಾನಗಳಲ್ಲಿ ಪ್ರಮುಖವಾದ ಒಂದು ದಾನಗಳಲ್ಲಿ ಒಂದಾದ ಏನು ಅಕ್ಷರದಾನ ಎಂಬ ಒಂದು ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದೀರಿ ಅಂತ ಕೇಳುವಾಗ ಬಹುಶಃ ನಾವು ಪುಣ್ಯವಂತರು. ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ಸ್ಕಾಲರ್ಶಿಪ್ ಕೊಡುವಂಥದ್ದು ಎಷ್ಟು? ಒಂದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ನಾಲ್ಕು ವರ್ಷಕ್ಕೆ ನಲವತ್ತು ಸಾವಿರ ರೂಪಾಯಿ ಬರ್ಬೋದು, ತಿಂಗಳಿಗೆ ಒಂದು ಸಾವಿರದ ಹಾಗೆ ವರ್ಷಕ್ಕೆ ಹತ್ತು ತಿಂಗಳಿಗೆ. ಆದ್ರೆ ನಿಮಗೆ ಆತ್ಮವಿಶ್ವಾಸ ತುಂಬುವಂತಹ ಕೆಲಸಗಳಾಗ್ತದೆ. ನನ್ನ ಸಂಘದ ಸದಸ್ಯರ ಮಕ್ಕಳು ಕೂಡ ಇಂಜಿನಿಯರ್ ಓದುವ ಮಟ್ಟಕ್ಕೆ ಬೆಳಿಬಹುದು. ಉನ್ನತ ಶಿಕ್ಷಣ ಹಾಗೂ ತಾಂತ್ರಿಕ ಶಿಕ್ಷಣ ಹಾಗೂ ವೃತ್ತಿಪರ ಶಿಕ್ಷಣದ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಈ ಒಂದು ಸ್ಕಾಲರ್ಶಿಪ್ಪಿನ ವ್ಯವಸ್ಥೆಯನ್ನು ಪೂಜ್ಯ ಧರ್ಮಾಧಿಕಾರಿಗಳು ಮಾಡ್ತಾರೆ. ಇದನ್ನು ಆರಂಭಿಸಿದ್ದು ಯಾವಾಗ ಕೇಳಿದ್ರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆರಂಭ ಆಗಿ ತನ್ನ ರಜತ ಮಹೋತ್ಸವದ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಆರಂಭಿಸಿದರು. ನೋಡಿ, ಪೂಜ್ಯರು ಆರಂಭಿಸಿದ್ದ ಈ ಕಾರ್ಯಕ್ರಮ ಬಹಳ ವಿಶೇಷ. ಕೇವಲ ಒಂದು ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಕೆಲಸ ಅಲ್ಲದೆ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಕೊಂಡು ಇಡೀ ಊರಿನ, ಕೇವಲ ಧರ್ಮಸ್ಥಳ ಅಲ್ಲ, ಬೆಳ್ತಂಗಡಿ ಅಲ್ಲ, ದಕ್ಷಿಣ ಕನ್ನಡ ಒಂದು ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕವನ್ನೇ ತನ್ನ ಬೌಂಡ್ರಿಯಾಗಿಟ್ಟುಕೊಂಡು ಎಲ್ಲ ವಿಚಾರದಲ್ಲಿ ಕೂಡ ಕೆಲಸ ಕಾರ್ಯಗಳನ್ನು ತೊಡಗಿಸ್ತಾರೆ ಅಂತ ಹೇಳುವಾಗ ಅವರ ಚಿಂತನೆಗಳಿಗೆ ಖಂಡಿತವಾಗಿ ಅದು ವ್ಯಕ್ತಿಯಿಂದ ಸಾಧ್ಯ ಆಗುವುದಿಲ್ಲ. ಅದೊಂದು ದೊಡ್ಡ ಶಕ್ತಿಯಾಗಿ ಮಾತನಾಡುವ ಮಂಜುನಾಥ ಆದ್ದರಿಂದ ಮಾತ್ರ ಅದು ಸಾಧ್ಯ ಆಗಿದೆ. ಈಗಿನ ಕಾಲ ಏನಿದೆ ಅಂತ ಹೇಳುವಾಗ ಒಂದು ಕೋವಿಡ್ ಕಿಟ್ ಕೊಟ್ಟರು ಕೂಡ ಇಪ್ಪತ್ತು ಫೋಟೋ ತೆಗೆದು ಅದು ನಾನು ಕೊಟ್ಟದ್ದು ಅಂತ ಹೇಳಿ ವರ್ಷ ಪೂರ್ತಿ ಸ್ಟೇಟಸ್ ಆಗುವ ಕಾಲ. ಬಹುಶಃ ಪೂಜ್ಯರೇನು ಹೇಳ್ತಾರೆ ಅಂತ ಹೇಳುವಾಗ ಬಲ ಕೈಗೆ ಕೊಟ್ಟದ್ದು ಎಡ ಕೈಗೆ ಗೊತ್ತಾಗಬಾರ್ದು, ಆದ್ರೆ ಅವರಿಗೆ ಕೊಟ್ಟ ವಿಚಾರದ ಬಗ್ಗೆ ಅರಿವು ಅಂತ ಇರಬೇಕು. ಪ್ರಚಾರಗಳ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಸುಮಾರು ನನ್ನ ಲೆಕ್ಕಾಚಾರದಲ್ಲಿ ಕಳೆದ ವರ್ಷದ ಈ ವರ್ಷ ತನಕ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇದ್ದಾರೆ. ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ. ಇಷ್ಟು ಕೊಡುವ ಬದಲು ಖಾಲಿ ಎಸ್ ಡಿ ಎಂ ವಿದ್ಯಾರ್ಥಿಗಳಿಗೆ ಕೊಡ್ಬೋದಿತ್ತಲ್ಲ. ಯಾವ